ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ ಇದು ಕೇವಲ ಕಥೆಯಲ್ಲ ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ ಬಾಲಕಾಂಡದ ಇಪ್ಪತ್ತೆಂಟನೆಯ ಸ್ವರ್ಗ ವಿಶ್ವಾಮಿತ್ರರು ರಾಮನಿಗೆ ಪ್ರತ್ಯಸ್ತ್ರ ಸಂಹಾರಗಳನ್ನು ಇನ್ನು ಇತರ ಅಸ್ತ್ರಗಳನ್ನು ಉಪದೇಶಿಸಿದು ಹಾದಿಯಲ್ಲಿ ಸಿಕ್ಕಿದ ಆಶ್ರಮದ ವಿಷಯವಾಗಿ ಶ್ರೀರಾಮನು ವಿಶ್ವಾಮಿತ್ರರನ್ನು ಪ್ರಶ್ನಿಸಿದು ಅಸ್ತ್ರಗಳನ್ನು ಸ್ವೀಕರಿಸಿದ ಬಳಿಕ ಪರಮ ಸಂತುಷ್ಟನಾದ ಶುಚಿಯಾದ ಶ್ರೀರಾಮನು ತಾಟಕ ವನವನ್ನು ಬಿಟ್ಟು ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಹಾದಿಯಲ್ಲಿ ವಿಶ್ವಾಮಿತ್ರರನ್ನು ಕೇಳಿದನು ಪೂಜ್ಯರೆ ಮುನಿವರೇಣ್ಯರೇ ತಮ್ಮ ದಿವ್ಯಾನುಗ್ರಹದಿಂದಾಗಿ ಸಕಲ ಅಸ್ತ್ರಗಳನ್ನು ಪಡೆದಿರುತ್ತೇನೆ ಈ ಮಹಾಸ್ತ್ರಗಳ ಸಂಪಾದನೆಯಿಂದಾಗಿ ನನ್ನನ್ನಿಂದು ದೇವದಾನವರು ಎದುರಿಸಿ ನಿಲ್ಲಲಾರರು ಸುಪ್ರಭೆಯ ಮಕ್ಕಳಾದ ಸಂಹಾರರೆಂಬ ಹೆಸರಿನ ಅಸ್ತ್ರಗಳ ಉಪದೇಶವನ್ನು ತಮ್ಮಿಂದ ನಾನು ಪಡೆಯಲು ಇಚ್ಛಿಸುತ್ತೇನೆ ಶ್ರೀರಾಮನು ಹೀಗೆ ಪ್ರಾರ್ಥಿಸಲು ಧೃತಿಮಂತರಾದ ಸುವೃತರಾದ ಪರಿಶುದ್ಧರಾದ ಮಹಾತಪಸ್ವಿಗಳಾದ ವಿಶ್ವಾಮಿತ್ರರು ಸಂಹಾರಾಸ್ತ್ರಾದಿ ದೇವತೆಗಳ ಹೆಸರುಗಳನ್ನು ಹೇಳತೊಡಗಿದರು ಸತ್ಯವಂತ ಸತ್ಯಕೀರ್ತಿ ದೃಷ್ಟ ರಭಸ ಪ್ರತಿಹಾರತರ ಪರಾಗ್ಮುಖ ಅವಾಗ್ಮುಖ ಲಕ್ಷಾಕ್ಷ ವಿಷಮ ದೃಢನಾಭ ಸುನಾಭ ದಶಾಕ್ಷ ಶತವಕ್ತ್ರ ದಶಶೀರ್ಷ ಶತೋದರ ಪದ್ಮನಾಭ ಮಹಾನಾಭ ದುಂದುನಾಭ ಸುನಾಭ ಜ್ಯೋತಿಷ ಕೃಷನ ನೈರಾಶ್ಯ ವಿಮಲ ಯೋಗಂಧರ ವಿನಿದ್ರ ದೈತ್ಯ ಪ್ರಮಥನ ಶುಚಿ ಬಾಹು ಮಹಾಬಾಹು ನಿಷ್ಕುಲಿ ವಿರುಚಿ ಸಾರ್ಚಿರ್ಮಾಲಿ ಧೃತಿ ರ್ಮಾಲಿ ವೃತ್ತಿವಂತ ರುಚಿರ ಪಿತೃಸೌಮನಸ ವಿಧೂತ ಮಕರ ಕರವೀರಕರ ಧನ ಧಾನ್ಯ ಕಾಮರೂಪ ಕಾಮರುಚಿ ಮೋಹ ಆವರಣ ಜೃಂಭಕ ಸರ್ಪನಾಭ ಸಂತಾನ ವರುಣ ಇವರೇ ಕೃಷಾಶ್ವನಿಗೆ ದಕ್ಷಕನ್ಯೆಯಾದ ಸುಪ್ರಭೆಯಲ್ಲಿ ಹುಟ್ಟಿದ ಐವತ್ತು ಮಂದಿ ಮಕ್ಕಳು ಇವರೆಲ್ಲರೂ ಕಾಮರೂಪಿಗಳಾಗಿಯೂ ಮಹಾ ತೇಜಸ್ವಿಗಳಾಗಿಯೂ ಇರುವರು ಇವರೆಲ್ಲರನ್ನೂ ನನ್ನಿಂದ ಸ್ವೀಕರಿಸು ರಾಮ ಇದಕ್ಕೆ ನೀನು ಸತ್ಪಾತ್ರನಾಗಿರುವೆ ನಿನಗೆ ಮಂಗಳವಾಗಲಿ ರಾಘವನು ವಿಶ್ವಾಮಿತ್ರರ ಆದೇಶಕ್ಕೆ ಸಂತುಷ್ಟವಾದ ಹೃದಯದಿಂದ ಬಾಢಂ ಹಾಗೆಯೇ ಆಗಲಿ ಎಂದು ಉತ್ತರವಿತ್ತು ಹಿಂದಿನಂತೆಯೇ ಮಹಾಮಂತ್ರದ ಉಪದೇಶವನ್ನು ವಿಶ್ವಾಮಿತ್ರರಿಂದ ಪಡೆದನು ಒಡನೆಯೇ ಅಸ್ತ್ರಗಳ ಅಧಿದೇವತೆಗಳು ದಿವ್ಯ ಕಾಂತಿಯಿಂದ ಕೂಡಿದ ಶರೀರಗಳಿಂದ ಕೂಡಿ ಸುಖಪ್ರದಗಳಾಗಿ ಮೂರ್ತಿ ಮತ್ತಾಗಿ ರಾಮನ ಸಮೀಪದಲ್ಲಿ ಉಪಸ್ಥಿತವಾದವು ಅವುಗಳಲ್ಲಿ ಕೆಲವು ಕೆಂಡದಂತೆ ಕಂಗೊಳಿಸುತ್ತಿದ್ದವು ಕೆಲವು ಹೊಗೆಯಂತೆಯೂ ಮತ್ತೆ ಕೆಲವು ಚಂದ್ರ ಮತ್ತು ಸೂರ್ಯರ ಕಾಂತಿಯಿಂದಲೂ ಪ್ರಕಾಶಿಸುತ್ತಿದ್ದವು ಕೆಲವು ಸ್ವಾಭಾವಿಕವಾಗಿಯೇ ವಿನಮ್ರವಾದ ಅಂಜಲಿ ಪುಟಗಳುಳ್ಳ ಇದ್ದವು ಆ ಅಸ್ತ್ರಾಧಿ ದೇವತೆಗಳೆಲ್ಲವೂ ಕೈಮುಗಿದು ನಿಂತು ರಾಮನೊಡನೆ ಮಧುರವಾದ ಈ ಮಾತುಗಳನ್ನಾಡಿದವು ನರವ್ಯಾಘ್ರನೇ ನಾವು ನಿನ್ನ ಕಿಂಕರರಾಗಿದ್ದೇವೆ ನಾವೇನು ಮಾಡಬೇಕೆಂಬುದನ್ನು ಆಜ್ಞಾಪಿಸು ಅಸ್ತ್ರಾಧಿ ದೇವತೆಗಳೇ ನಿಮ್ಮ ಇಚ್ಛೆಯಿದ್ದಲ್ಲಿಗೆ ನೀವು ತೆರಳಬಹುದು ಕಾರ್ಯಕಾಲದಲ್ಲಿ ನನ್ನ ಮನಸ್ಸಿನಲ್ಲಿ ಸುಸ್ಥಿರರಾಗಿದ್ದು ಶತ್ರು ಸಂಹಾರಕ್ಕೆ ಸಹಾಯ ಮಾಡಿರಿ ಅನಂತರ ಸಂಹಾರಾಸ್ತ್ರದಿ ದೇವತೆಗಳು ಹಾಗೆಯೇ ಆಗಲಿ ಎಂದು ರಾಮನಿಗೆ ಪ್ರತಿವಚನವಿತ್ತು ಮಹಾನುಭಾವನಾದ ಶ್ರೀರಾಮನನ್ನು ಪ್ರದಕ್ಷಿಣೆ ಮಾಡಿ ತಲೆಬಾಗಿ ನಮಸ್ಕರಿಸಿ ಅನುಜ್ಞೆಯನ್ನು ಪಡೆದು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು ಬಳಿಕ ರಾಮನು ವಿಶ್ವಾಮಿತ್ರರ ಅನುಜ್ಞೆಯಂತೆ ಸಮಸ್ತವಾದ ಅಸ್ತ್ರಗಳನ್ನು ಸಂಹಾರಾಸ್ತ್ರಗಳನ್ನು ಪರಮ ಸಂತೋಷದಿಂದ ಲಕ್ಷ್ಮಣನಿಗೆ ಉಪದೇಶಿಸಿದನು ಸಂಹಾರಾಸ್ತ್ರಗಳನ್ನು ಪ್ರತಿಗ್ರಹ ಮಾಡಿದ ನಂತರ ವಿಶ್ವಾಮಿತ್ರರೊಡನೆಯೇ ಮುಂದೆ ನಡೆದು ಹೋಗುತ್ತಿರುವಾಗ ರಾಘವನು ಮಹಾಮುನಿಗಳಾದ ವಿಶ್ವಾಮಿತ್ರರನ್ನು ಕುರಿತು ಶ್ರವಣ ಮಾತ್ರದಿಂದಲೇ ಸುಖದಾಯಕವಾದ ಸುಮಧುರವಾದ ಮಾತುಗಳನ್ನಾಡಿದನು ಮುನಿಪುಂಗವರೇ ನಮ್ಮ ಎದುರಾಗಿ ಕಾಣುವ ಪರ್ವತಕ್ಕೆ ಹತ್ತಿರದಲ್ಲಿಯೇ ಮೇಘ ಸದೃಶವಾದ ವೃಕ್ಷಗಳ ಸಮೂಹವು ಪ್ರಕಾಶಿಸುತ್ತಿದೆ ಅಲ್ಲಿರುವ ನಾನಾ ಮೃಗಗಳ ಸಮೂಹವು ದರ್ಶನೀಯವಾಗಿದೆ ನಾನಾ ಪ್ರಕಾರದ ಪಕ್ಷಿ ಸಮೂಹದಿಂದಲೂ ಅವುಗಳು ಮಧುರ ನಿನಾದಗಳಿಂದಲೂ ಆ ಪ್ರದೇಶವು ಅಲಂಕೃತವಾಗಿದ್ದು ಅತಿ ಮನೋಹರವಾಗಿ ಕಾಣುತ್ತಿದೆ ಆ ಪ್ರದೇಶವು ಯಾವುದೆಂಬುದನ್ನು ತಿಳಿಯಲು ಅತ್ಯಂತ ಕುತೂಹಲ ಉಂಟಾಗಿದೆ ದಯಿಟ್ಟು ಹೇಳಿರಿ ಮಹರ್ಷಿಗಳೇ ರೋಮಾಂಚನ ಮಾಡುವ ತಾಟಕಾವನದಿಂದ ಹೊರಬಂದಿರುತ್ತೇವೆ ಇಲ್ಲಿ ಕಾಣುತ್ತಿರುವ ವಾತಾವರಣದಿಂದ ಈ ದೇಶದ ಸೌಖ್ಯವೆಷ್ಟೆಂಬುದನ್ನು ಮನ ಕಾಣುತ್ತಿದ್ದೇನೆ ಈ ಮುಂದೆ ಕಾಣುತ್ತಿರುವ ಆಶ್ರಮವು ಯಾರದೆಂಬುದನ್ನು ಹೇಳಿರಿ ಪಾಪಿಷ್ಟರಾದ ಬ್ರಹ್ಮಜ್ಞರಾದ ದುಷ್ಟಚಾರಿಗಳಾದ ದುರಾತ್ಮರಾದ ರಾಕ್ಷಸರು ನಿಮ್ಮ ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುವ ಸಲುವಾಗಿ ಯಾವಾಗ ಬರುತ್ತಾರೆ ಎಲ್ಲಿಗೆ ಬರುತ್ತಾರೆ ನೀವು ಯಜ್ಞ ಮಾಡಲಿರುವ ದೇಶವಾವುದು ನಾನು ರಕ್ಷಿಸಬೇಕಾಗಿರುವ ಯಜ್ಞವು ಯಾವುದು ನಾನು ಸಂಹರಿಸಬೇಕಾದ ರಾಕ್ಷಸರು ಯಾರು ಎಲ್ಲಿರುತ್ತಾರೆ ಈ ಎಲ್ಲಾ ವಿಷಯಗಳನ್ನು ವಿಸ್ತಾರವಾಗಿ ನಿಮ್ಮಿಂದ ತಿಳಿದುಕೊಳ್ಳಲು ಬಯಸುತ್ತೇನೆ ಇಲ್ಲಿಗೆ ಇಪ್ಪತ್ತೆಂಟನೆಯ ಸ್ವರ್ಗವು ಮುಗಿಯಿತು ಮುಂದೆ ಬಾಲಕಾಂಡದ ಇಪ್ಪತ್ತೊಂಬತ್ತನೆಯ ಸ್ವರ್ಗ ವಾಮನ ರೂಪಿಯಾದ ಮಹಾವಿಷ್ಣುವಿನ ಸಿದ್ಧಾಶ್ರಮ ದರ್ಶನ ವಿಶ್ವಾಮಿತ್ರರಿಂದ ಸಿದ್ಧಾಶ್ರಮದ ಉಪಖ್ಯಾನ ಕಥನ